ಎಷ್ಟೇ ಹಾಡಿದರೂ ಮಾತಾಡಿದರೂ ಕೂಗಾಡಿದರೂ ಕೊನೆಗೊಂದು ದಿನ ಬಾಯಿ ಶಾಶ್ವತವಾಗಿ ಮುಚ್ಚಲೇಬೇಕು. ಎಷ್ಟೇ ಜೋರಾಗಿ ಓಡಿದರೂ ನಡೆದರೂ ಕೊನೆಗೊಂದು ದಿನ ನಿಶಕ್ತವಾದ ಕಾಲುಗಳು ನಿಲ್ಲಲೇಬೇಕು. ಎಷ್ಟೇ ದುರಹಂಕಾರದಿಂದ ದೇಹದ ಕಾಮನೆಗಳನ್ನು ಅನುಭವಿಸುತ್ತಾ ಮೆರೆದರೂ ಕೊನೆಗೊಂದು ದಿನ ದೇಹ ನಾಶವಾಗಲೇಬೇಕು. ಕಾಣದ ಕೈವಶದಲ್ಲಿರುವುದು ನಮ್ಮ ಪ್ರಾಣ, ಎಲ್ಲರೂ ಇದ ನೆನಪಿಟ್ಟುಕೊಳ್ಳಲೇಬೇಕು. ಯಾವ ಕ್ಷಣದಲ್ಲಾದರೂ ನಮ್ಮಿಂದ ಇದನ್ನು ಕಸಿದುಕೊಳ್ಳಲು ಅವನು ಬರಬಹುದು. ಆಗ ಜೀವನ ಇಷ್ಟೇ ಎಂದು ಎಚ್ಚೆತ್ತುಕೊಂಡರೂ ಇಲ್ಲಿ ಉಳಿಯದೆ ಅಳಿಯಲೇಬೇಕು. ಆಗ ಜೀವನ ಇಷ್ಟೇ ಎಂದು ಎಚ್ಚೆತ್ತುಕೊಂಡರೂ ಇಲ್ಲಿ ಉಳಿಯದೆ ಅಳಿಯಲೇಬೇಕು, ಉಳಿಯದೆ ಅಳಿಯಲೇಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun Tumkur ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.